ಈ ವಿಜಯೇಂದ್ರ ಯತ್ನಾಳ್ ಅನ್ನೋ ಸಂದರ್ಭದಲ್ಲಿ ಅವರು ಮೌನವಾಗೇ ಸಮ್ಮತಿ ಸೂಚಿಸ್ತಾ ಇದ್ದಿದ್ದು ಯತ್ನಾಳ್ ಅವ್ರಿಗೆ, ಅವ್ರಿಗೂ ಇದು ಎಚ್ಚರಿಕೆ ಗಂಟೆ ಅಂತ.
ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಈಗ ಯಾವುದೇ ಒಂದು ಪಕ್ಷ ಅದಕ್ಕೆ ಬದ್ಧರಾಗಿರ್ಬೇಕು.
ಹ್ಮ್
ಮತ್ತು ಏನೇ ಕಂಪ್ಲೇಂಟ್ ಇದ್ದರು ಅವರ ನಾಯಕರುಗಳ ಜೊತೆ, ಯಾಕಂದರೆ ಇವರು ಸೀನಿಯರ್ ಲೀಡ್ರು, ಬೀದಿಲಿ ಬಂದು ರಂಪ ಮಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ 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 ಹ್ಮ್
ಇವರು ಅವ್ರ ಲೆವೆಲಲ್ಲೇ ಕಾಂಟ್ಯಾಕ್ಟ್ ಮಾಡಿ ಅಥವಾ ಇವರ ಶಕ್ತಿ ಪ್ರದರ್ಶನ ಮಾಡಬೇಕಿತ್ತು.
ಹ್ಮ್
ಇವತ್ತು ಯಾವುದೇ ಒಬ್ಬ ನಾಯಕ ವೀಕ್ ಅಂದಾಗ ಏನು ಮಾಡ್ತಾರೆ, ಶಕ್ತಿ ಪ್ರದರ್ಶನ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗಲೂ ನನ್ನ ಪ್ರಕಾರ ಯತ್ನಾಳ್ ಅವರು ಆಚೆ ಬಂದು ಈಗ ಪಂಚಮಸಾಲಿ ಇದನ್ನು ಅವರು ಶಕ್ತಿ ಪ್ರದರ್ಶನ ಮಾಡ್ಬೋದು.
ಹ್ಮ್
ಮತ್ತು ಇನ್ನೊಂದು ನಾವು ಇಲ್ಲಿ ಗಮನಿಸ್ಬೋದು, ಯಾವುದೇ ಒಬ್ಬ ಪಕ್ಷ ಕಟ್ಟಿದ್ರು ವ್ಯಕ್ತಿ ಒಂದೊಂದ್ಸಲ ಅವ್ರು ಗೆಲ್ಲಕ್ಕೆ ತಾಕತ್ತಿಲ್ಲ ಅಂದರೂ ಸೋಲ್ಸೋ ತಾಕತ್ತಂತೂ ಇರುತ್ತೆ.
ಹ್ಮ್
ಈಗ ನಿಮಗೆ ಇದನ್ನು ಜೆ ಡಿ ಎಸ್ ಅಲ್ಲೂ
ಇದು ಪಾಯಿಂಟ್.
ಪಕ್ಷ ಮಾಡಿ
ನೋಡ್ಬೋದು. J D S J D S ಮಾಡ್ತಾ ಇದೆ ಇವತ್ತು.
correct, agree.
ಅವರು ಸಂಪೂರ್ಣವಾಗಿ ಗೆಲ್ಲೋ ಸಾಕತ್ತೆ ಇಲ್ಲ ಅನ್ನೋದು ಇಲ್ಲ ಅಂದ್ರೂ ಬೇಕಾದ್ರೆ ಒಂದು ಕ್ಯಾಂಡಿಡೇಟ್ನ ಆರಾಮಾಗಿ ಸೋಲಿಸ್ತಾರೆ, ಗೆಲ್ಲೋ ಕ್ಯಾಂಡಿಡೇಟ್ನ.
ಬಹುಮತ ತಗೋತಾರೋ ಇಲ್ಲೋ? ನೈಸ್, ಓಕೆ, ಗಾಟ್ it.
ಅದೇ ರೀತಿ ಈ ಹಿಂದೆ ಕೆ ಜೆ ಪಿ ಮಾಡಿದಾಗಲೂ ಆಗಿದೆ.
ಹ್ಮ್ ಹ್ಮ್
ಬಿ ಜೆ ಪಿ ನೆಲ ಕಚ್ಚಕ್ಕೆ ಯಾರು ಕಾರಣ?
ನೆಗೆಟಿವ್
ಹ್ಮ್
ಇದೇ ಬಿ ಎಸ್ ಯಡಿಯೂರಪ್ಪನವರು ಆಚೆ ಬಂದು ಕೆ ಜೆ ಪಿ ಕಟ್ಟಿದ್ಕೆ
ನೆಗೆಟಿವ್ ಪಾಲಿಟಿಕ್ಸ್
ಹ್ಮ್ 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 ಹ್ಮ್
ಬಿ ಜೆ ಪಿ ನೆಲ ಕಚ್ಚಿತು. ಇದು ಎಲ್ರಿಗೂ ಗೊತ್ತಿರುವಂಥದ್ದು. ಇವತ್ತು ಯತ್ನಾಳ್ ಅವರು ಆಚೆ ಬಂದು ಪಕ್ಷ ಕಟ್ಟಿದ್ರೆ ಇವತ್ತೇನು ಬಿ ಜೆ ಪಿ ಇದೆ, ಇನ್ನ ಮತ್ತೆ ಇವತ್ತೇನು ಅರವತ್ತಿರೋರು ಮೂವತ್ತಕ್ಕೋ ಇಪ್ಪತ್ತಕ್ಕೋ ಬರೋ ಚಾನ್ಸಸ್ಸು ಇದೆ.
ಹ್ಮ್ ಮತ ವಿಭಜನೆ. ಹ್ಮ್ ಹ್ಮ್
ಅಂದರೆ ಈ ಎಲ್ಲ ಅಂಶಗಳನ್ನ ನಾವು ಪರಿಗಣಿಸ್ಬೇಕಾಗತ್ತೆ.
ಹೇಳಕ್ಕಾಗಲ್ಲ.
ಇದು ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟ್.
ಕರೆಕ್ಟ್.
ಯಾಕಂದರೆ ನಾವು ಕೇವಲ ಗೆಲ್ಲೋದಷ್ಟೇ ಶಕ್ತಿ ನೋಡೋಕ್ಕಾಗಲ್ಲ, ಸೋಲ್ಸೋನು ಶಕ್ತಿ ಅಂತಲೇ ಕರಿತೀವಿ.
ಹ್ಮ್ ಹ್ಮ್
ಅಂದರೆ ಗೆಲ್ಲೋದು ಮೆನಿ ಇಂಪಾರ್ಟೆಂಟ್ಗಿಂತ.
ಹ್ಮ್ ಹ್ಮ್
ಮತ್ತು ಈ ವೈಷಮ್ಯ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದರೆ, ಯತ್ನಾಳ್ ಅವ್ರನ್ನ ಕ್ಯಾಬಿನೆಟಿಗೆ ಸೇರಿಸ್ಕೊಳ್ಳಿಲ್ಲ.
ಹ್ಮ್
ಯಾಕಂದರೆ ಅವರು ಒಬ್ಬ ಸೀನಿಯರ್ ಲೀಡ್ರ್ ಇದ್ದರು, ಕೇಂದ್ರದಲ್ಲಿ ಸಚಿವರಾಗಿದ್ದರು, ಎರಡು ಸಲ ಎಂ ಪಿ ಆಗಿದ್ದರು, ಎಮ್ ಎಲ್ ಸಿ ಆಗಿದ್ದರು, ಎಲ್ಲ ಇದನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಕಟ್ಟರ್ ಹಿಂದುತ್ವವಾದಿ, ನಾವು ಮುಸ್ಲಿಂ ಓಟೇ ಬೇಡ ಅಂತ ಹೇಳಿದ್ದಂಥ ವ್ಯಕ್ತಿನೂ ಹೌದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇವ್ರಿಗೆ ಸುಮಾರು ಒಂದು ನೂರಿಪ್ಪತ್ತೈದು ಕೋಟಿ ಈ ಬಿಜಾಪುರಕ್ಕೆ ಏನು ವೈಟ್ ಟಾಪಿಂಗ್ ಅಂತ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಲಾಟ್ ಆಗಿತ್ತಂತೆ.
ಹ್ಮ್ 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 ಹ್ಮ್
ಅದನ್ನು ಯಡಿಯೂರಪ್ಪನವರು ಶಿವಮೊಗ್ಗಕ್ಕೆ ತಗೊಂಡೋಗಿದ್ರು ಅನ್ನೋದು ಒಂದು ಆಪಾದನೆ ಮಾಡಿದ್ರು.
ಹ್ಮ್
ಅದನ್ನು ನಾನು ಫಂಡ್ಸ್ ಕೇಳೋಕೆ ಹೋದರೆ ವಿಜಯೇಂದ್ರಂಗೆ ಕೇಳು ಅಂತ ಹೇಳಿದ್ದು ಅನ್ನೋದು ಒಂದು ವರ್ಡ್ ಇತ್ತು.
ಹ್ಮ್
ಅಂದರೆ ನಾ ಅವ್ರು ಇನ್ನೂ ಎಮ್ ಎಲ್ ಎನೇ ಆಗಿರಲಿಲ್ಲ ವಿಜಯೇಂದ್ರ.
ಹ್ಮ್ ಗೊತ್ತಾಯ್ತು.
ಅಂದರೆ ನೀವು ಅವ್ರನ್ನ ಕೇಳು ಅನ್ನೋ ಲೆವೆಲ್ಗೆ ಇಟ್ಟಿದ್ದೀರಲ್ಲ ಈ ಪಕ್ಷನ, ಈ ಪಕ್ಷ ಎಲ್ಲೋಗಿದೆ, ಅದರಿಂದ ಯಡಿಯೂರಪ್ಪ ಅವ್ರನ್ನ ಪಕ್ಷ ಇಳಿಸುತ್ತೆ ಅಂತ ಅವತ್ತಿಂದನೂ ಹೋರಾಟನೇ ಮಾಡ್ಕೊ ಬಂದಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅಂದರೆ ಅವರು ಪಕ್ಷದ ಸಿದ್ಧಾಂತದ ಪರ ಹೋರಾಟ ಮಾಡಿದ್ದಾರೆ ಹೊರತು ಯತ್ನಾಳ್ ಅವರು ಈ ಪ ವ್ಯಕ್ತಿಗತ ವಿರುದ್ಧ ಅಲ್ಲ, ಪಕ್ಷದ ಸಿದ್ಧಾಂತ ಏನಿದೆ ಅದಕ್ಕೆ ನೀವು ಪ್ರಿನ್ಸಿಪಲ್ಸ್ಗೆ ನೀವು ಏನು ಮಾಡ್ತಾ ಇದ್ದೀರಾ ಅಂದರೆ ಇವರು ಒಬ್ಬ ಮೂಲ ಕಾರ್ಯಕರ್ತ ಆಗಿದ್ರಿಂದ ಅದಕ್ಕೆ ವಿರುದ್ಧವಾಗಿ ಮಾತಾಡ್ಬೇಕಾಗತ್ತೆ.
ಹ್ಮ್ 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 ಗಾಟ್ it. ಹ್ಮ್
ಈಗ ಯತ್ನಾಳ್ ಅವರು ಹೈಕಮಾಂಡ್ ಆಗಿದ್ರು ಅನ್ಕೊಳ್ಳಿ, ಯಾಕೆ ದಕ್ಷಿಣದವರು ಹೈಕಮಾಂಡ್ ಆಯ್ತಾ ಇಲ್ಲ?
ಹ್ಮ್ ಹ್ಮ್
ದಕ್ಷಿಣದವರು ಈಗ ಬಿ ಜೆ ಪಿಲಿ ಕೇವಲ ಜಿ ಹುಜೂರ್ ಅನ್ನೋ ಪೋಸ್ಟ್ಗಳಲ್ಲಿ ಅಷ್ಟೇ ಕೂತಿದ್ದಾರೆ, ಯಾರು ಹೈಕಮಾಂಡ್ ಆಯ್ತಾ ಇಲ್ಲ. ಯಾರು ಒಬ್ಬ ಅಲ್ಲ, ಇದ್ರು ಏನಂದ್ರೆ ಇದ್ರು ಅವರು ಸುಮ್ಮನೆ ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ.
ಹ್ಮ್
ಈಗ ನಮ್ಮ ನಿರ್ಮಲಾ ಸೀತಾರಾಮ್ ಇರ್ಬೋದು, ಜೋಶಿ ಅವ್ರು ಇರ್ಬೋದು, ಇವ್ರು ಯಾರಿಗೂ ಒಂದು ಪವರ್ ಇಲ್ಲ.
ಹ್ಮ್
ಸಂತೋಷ್ ಇದಾರಲ್ಲ, ಸಂತೋಷ್ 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 ಇದ್ದ
ಇವತ್ತು ನಾನು ಹೇಳೋದು ಇದೇ ಯತ್ನಾಳ್ ಅವ್ರನ್ನ ಹೈಕಮಾಂಡ್ ಮಾಡ್ಬೋದಿತ್ತಲ್ವಾ, ಯಾಕೆ ಮಾಡಲ್ಲ?
ಹಾ, ಅಲ್ಲಿಗೆ ಬರ್ತೀನಿ ಸರ್. ಹಾ, ಓಕೆ.
ಯಾಕೆಂದ್ರೆ ಇವರು ಪ್ರಿನ್ಸಿಪಲ್ಸ್ಗೆ ಅಂಟ್ಕೋತಾರೆ.
ಹಾ,
ಇವತ್ತು ಬಿಜೆಪಿಗೆ ಪ್ರಿನ್ಸಿಪಲ್ಸ್ ಬೇಕಿಲ್ಲ, ಪ್ರಿನ್ಸಿಪಲ್ಸ್ ಎಲ್ಲ ಸತ್ತೋಯ್ತು.
ಹ್ಮ್ ಇದಿದು ಮೇನ್ ವಿಚಾರ, ಇದನ್ನು ಲಾಸ್ಟಿಗೆ.
ಅವೆಲ್ಲ ಏನಂದ್ರೆ ಹಿಂದುತ್ವ ಅನ್ನೋದು ಬೇಕಿಲ್ಲ ಅವ್ರಿಗೆ, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಬೇಕಿಲ್ಲ, ಪ್ರತಿಯೊಂದು ಈಗ ಅವರು ಮರ್ತು ಬಿಟ್ಟಿದ್ದಾರೆ.
ಹಾ, ಓಕೆ. ಹಾ,
ಅದಕ್ಕೋಸ್ಕರ ಪ್ರಿನ್ಸಿಪಲ್ಡ್ ಮ್ಯಾನ್ಗಳು ಅವ್ರ ಪಕ್ಷದಲ್ಲಿ ಇರೋ ಅವಶ್ಯಕತೆಗಳಿಲ್ಲ.
ಓಕೆ.
ಮತ್ತೆ ಇವೆಲ್ಲ ನಡೀತಾ ಇರೋದ್ರಿಂದ ಇವತ್ತು ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ ಒಂದು ಬಲಿಷ್ಠವಾದ ಅಪೋಸಿಷನ್ ಪಾರ್ಟಿ ಇಲ್ಲ. ಅದರಿಂದ ಇವತ್ತು ರಾಜ್ಯ ಸರ್ಕಾರ ಹೆಂಗ್ ಬೇಕಂಗ್ ಲೂಟಿ ಮಾಡ್ತಾ ಐತೆ, ಜನರನ್ನ ಶೋಷಣೆ ಮಾಡ್ತಾ ಇದೆ.
ಗಾಟ್ ಗಾಟ್.
ದರ ಏರಿಕೆ ಅಂದ್ರೆ ಎಲ್ಲಾದ್ರೂ ಬಸ್ಸಿಂದ ಇರ್ಬೋದು, ಹೆಂಡ ಇರ್ಬೋದು, ವೆಹಿಕಲ್ಸ್ ಇರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಪ್ರತಿಯೊಂದು ವಸ್ತುಗಳಲ್ಲಿ ಗಗನಕ್ಕೇರಿಸಿದ್ದಾರೆ.
ಮಿಲ್ಕ್
ಮತ್ತೆ ಇವತ್ತು ಸ್ಕ್ಯಾಮ್ಗಳು ನಡೀತಾ ಇದ್ರು, ಈಗ ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಂತು, ಹೋರಾಟ ಮಾಡೋರೇ ಇಲ್ಲ.
ಹೌದು.
ಇವತ್ತು ಜನ ಗೊತ್ತಾಗಿದೆ ಈ ರಾಜ್ಯದಲ್ಲಿ ಜನತಾದಳ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆದೋ ಯಾವುದೇ ಒಂದು ರೀತಿ ಇಂಪ್ಲಿಮೆಂಟ್ ಮಾಡಿಲ್ಲ. ಎಜುಕೇಶನ್ ಆಗ್ಬೋದು, ಹೆಲ್ತ್ ಆಗ್ಬೋದು, ಮೂಲ ಸೌಕರ್ಯಗಳಾಗ್ಬೋದು. ಜನರಿಗೆ ಅರ್ಥ ಆಗ್ತಾ ಇದೆ. ನೆಕ್ಸ್ಟ್ ದಿನಗಳಲ್ಲಿ ಎ ಪಿಗೆ ಬೆಂಬಲ ಕೊಡೋ ಸನಿಯಗಳು ಬರ್ತಾ ಇದೆ. ಯಾಕಂದ್ರೆ ಇವತ್ತು ಇವರ ಸಮಸ್ಯೆಗಳೇ ನಮಗೆ ಪ್ಲಸ್ ಪಾಯಿಂಟ್ ಆಗುವಂತ ಎಲ್ಲ ಒಂದು ಅಂಶಗಳು ತೋರ್ತಾ ಇದೆ ಮೇಡಮ್.
ರೈಟ್.
ಯತ್ನ.